ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M. Malagi.
ಆ, ಇದು ನೋಡಿ ವೀಕ್ಷಕರೇ, ಇದು ಮಲಪ್ರಭಾ ನದಿಯಿಂದ ಬರುವಂತ ನೀರು. ಇಲ್ಲಿ ಮಲಪ್ರಭಾ ನದಿಗೆ ಇದು ಬ್ರಿಡ್ಜ್ ಅನ್ನ ಕಟ್ಟಲಾಗಿದೆ. ಈ ಬ್ರಿಡ್ಜ್ ಸುಮಾರು ಅನೇಕ ಹಳ್ಳಿಗಳ ನೀರಿಗೆ ಇದು ದಾರಿ ಮಾಡಿ ಕೊಡ್ತಾ ಇದೆ. ಅಂದ್ರೆ ಈಗ ಇಲ್ಲಿ ಜಾಸ್ತಿ ಮಳೆ ಇಲ್ಲ, ಆದ್ರೂ ಕೂಡ ಬೇರೆ ಕಡೆ ಮಳೆ ಆದಾಗ ಈ ನದಿಗಳು ತುಂಬಿ ಹರಿತಿರುವಾಗ ಈ ಮಲಪ್ರಭಾ ನೀರಿನ ಒಂದು ನೀರನ್ನು ಜಾಸ್ತಿಯಾಗಿ ಗೇಟ್ ಓಪನ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನೀರು ಜಾಸ್ತಿ ಆಗಿದೆ. ಈ ಒಂದು ಸುಂದರ ದೃಶ್ಯಾವಳಿಯನ್ನು ನೋಡ್ಲಿಕ್ಕೆ ಪ್ರತಿಯೊಬ್ಬರು ಸಾಕಷ್ಟು ಜನ ಬರ್ತಾರೆ. ಇಲ್ಲಿ ಅನೇಕ ಜನರು ಇದ್ದಾರೆ. ಆ, ಇಲ್ಲಿ ಬಂದಂತವ್ರು ಇದ್ದಾರೆ. ಆ, ನೀವು ಎಲ್ಲಿಂದ ಬಂದಿರಿ? ಯಾವ್ರಿ? ಈ ಕಡೆ ಬಂದಿರಲ್ಲ ನೋಡಾಕ. ಅಂದ್ರೆ ಈಗ ಬೇರೆ ಬೇರೆ ಒಂದು ಗ್ರಾಮಗಳಿಗೆ ತೆರಳುವಂತ ಜನರು ಈ ಸುಂದರ ದೃಶ್ಯವನ್ನು ನೋಡ್ತಾ ತಮ್ಮ ಮೈ ಮನಸ್ಸನ್ನು ಆನಂದಗೊಳಿಸುವಂತ ದೃಶ್ಯವನ್ನು ತಾವಿಲ್ಲಿ ಕಾಣಬಹುದು. ಇದು ಇದರಲ್ಲಿ ಅನೇಕ ರೀತಿಯ ರೈತರ ಜೀವಾಳವಾಗಿ ಇದು ಹೊ- ಹೊರಹೊಮ್ಮಿದೆ. ಕಾರಣ ಅಂದ್ರೆ ಇದರಲ್ಲಿ ನೀರು ಕೂಡ ಉಳಿದ ಡ್ಯಾಮ್ಗಳಿಗೆ ಹೋಗತಿ. ಆ ಡ್ಯಾಮ್ಗಳು ಭರ್ತಿ ಆದಾಗ ರೈತರಿಗೆ ಒಂದು ವ್ಯವಸಾಯಕ್ಕೆ ಅನುಕೂಲ ಆಗುವಂತ ಒಂದು ಕಾರ್ಯ ಇದರಿಂದ ಆಕೈತೆ ಅನ್ನುವಂತ ಮಾತನ್ನು ನಾವಿಲ್ಲಿ ಹೇಳ್ಬೋದು. Manjunath Malagi, ಯಾರು.
ಫೋಟೋ ಇಲ್ಲೇನ್ರಿ? ಆತನ್ರಿ, ಬಂದ್ ಮಾಡಿದ್ರ.